ಅವರು ರಾಹುಲ್ ಗಾಂಧಿಗೆ ಬೈಯಲು ಬಂದಿದ್ದರು. ರಾಹುಲ್ gandhi ಹೋಗ್ತಾ ಇರುವಾಗ ಕಪ್ಪು ಬಾವುಟ ಪ್ರದರ್ಶಿಸಿದ್ರು. ಮೋದಿಜಿಗೆ ಜೈಕಾರ ಹಾಕುತ್ತಿದ್ರು. rahul gandhi ತನ್ನ ಕಾರ್ ನಿಲ್ಲಿಸಿದ್ರು. ರಾಹುಲ್ ಗಾಂಧಿಯ ಸೆಕ್ಯೂರಿಟಿ ಅವರು ಆ ಹುಡುಗರನ್ನ ಸುತ್ತುವರಿದ್ರು. ಅವರನ್ನೇನು ಮಾಡಬೇಡಿ ಎನ್ನುತ್ತಲೇ rahul gandhi ಆ ಹುಡುಗರನ್ನ ಹತ್ತಿರಕ್ಕೆ ಕರೆದ್ರು. ಭೀತಗೊಂಡ ಅವರೆಲ್ಲ ಅಲ್ಲಿಂದ ಕಾಲ್ಕಿತ್ತರು. ಅವರಲ್ಲೊಬ್ಬ ಅಸಹಾಯಕನಾಗಿ ನಿಂತಿದ್ದ. rahul gandhi ಆ ಹುಡುಗನನ್ನ ತನ್ನ ಕಾರ್ಗೆ ಹತ್ತಿಸ್ಕೊಂಡ್ರು. ಕುಡಿಯಲು ನೀರು ಕೊಟ್ರು. ಯಾಕೆ ಈ ವಿರೋಧ ಎಂದು ಕೇಳಿದ್ರು. ಆ ಹುಡುಗ ಹೇಳಿದ, ಮೋದಿಜಿಯವರ ತಾಯಿಯನ್ನ ನಿಂದಿಸಿದ್ದಕ್ಕೆ. ಅದಕ್ಕೆ rahul gandhi ಕೇಳಿದ್ರು, ಅದು ನಾನು ಮಾಡಿದ್ದ, ನನ್ನ ಉಪಸ್ಥಿತಿಯಲ್ಲಿ ಮಾಡಿದ್ದ, ಅಥವಾ ನನ್ನ ನಾಯಕರು ಮಾಡಿದ್ದ? ಹಾಗಿದ್ರೆ ನಾನು ಹೇಗೆ ಹೊಣೆಗಾರನಾಗುತ್ತೇನೆ? ರಾಹುಲ್ ಗಾಂಧಿಯ ಈ ಪ್ರಶ್ನೆಗೆ ಹುಡುಗ ಮೌನವಾಗಿದ್ದ, ತಲೆ ಕೆಳಗೆ ಮಾಡಿದ್ದ. rahul gandhi ಬೆನ್ನು ತಟ್ಟಿದ್ರು. ನಾನು ಯಾಕೆ ಈ ಯಾತ್ರೆ ಮಾಡುತ್ತಿದ್ದೇನೆ ಎಂದು ತಿಳಿಸಿದ್ರು. ಅವನಿಗೊಂದು ಚಾಕ್ಲೇಟ್ ಕೊಟ್ಟರು. ಇದು ಸಂಭವಿಸಿದ್ದು ನಿನ್ನೆ ಆಗಸ್ಟ್ 30ರಂದು ಬಿಹಾರದ ಭೋಜ್ಪುರ ಜಿಲ್ಲೆಯ ಅರ ಎಂಬಲ್ಲಿ ರಾಹುಲ್ ಗಾಂಧಿಯ ವೋಟರ್ ಅಧಿಕಾರ ಯಾತ್ರೆಯ ಸಂದರ್ಭದಲ್ಲಿ. ಅವರ್ಯಾರು ಕಾಂಗ್ರೆಸ್ಸಿಗರೇ ಆಗಿರಬಹುದು, ಇದೊಂದು ನಾಟಕ ಆಗಿರಲೂಬಹುದು ಎಂದು ನೀವು ಯೋಚಿಸಬೇಕಾಗಿಲ್ಲ. bjpಯ ಯುವ ಮೋರ್ಚಾದ ನಾಯಕರೇ ಅಲ್ಲಿದ್ದರು. ಒಬ್ಬನ ಹೆಸರು ವಿಭು ಜೈನ್, ಇವ ಭೋಜ್ಪುರ್ ಜಿಲ್ಲಾ bjp ಯುವ ಮೋರ್ಚಾದ ಉಪಾಧ್ಯಕ್ಷ. ಆದಿತ್ಯ ಸಿಂಹ, ಇವನು ಜಿಲ್ಲಾ bjp ಯುವ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ. rahul gandhi ಪ್ರತಿಭಟನೆಕಾರರೊಂದಿಗೆ ಸಹಾನುಭೂತಿಯಿಂದ ವರ್ತಿಸಿದರು. ತಮ್ಮ ಮೊಹಬ್ಬತ್ ಕಿ ದುಕಾನ್ ತೆರೆದಿಟ್ಟರು. ಒಂದು ವೇಳೆ ಇಂತಹ ಕಪ್ಪು ಬಾವುಟ ಪ್ರದರ್ಶನ bjp ನಾಯಕರ ಎದುರು ಆಗಿದ್ದರೆ ಏನಾಗಿರ್ತಿತ್ತು? ಅದು bjpಯವರ ಅಧಿಕಾರ ಇರುವಲ್ಲಿ. rahul gandhi ಬಿಹಾರದಲ್ಲಿ 1300 ಕಿಲೋಮೀಟರ್ ವೋಟರ್ ಅಧಿಕಾರ ಯಾತ್ರೆಯನ್ನ ನಡೆಸಿದ್ದಾರೆ. ಅದು ಇಂದು ಪಾಟ್ನಾದಲ್ಲಿ ಕೊನೆಗೊಳ್ಳಲಿದೆ. ವೀಕ್ಷಕರೇ, ಈ ಘಟನೆ ಮತ್ತು ಯಾತ್ರೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸಿ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.